ನಮಸ್ಕಾರ, mayura tv ಗೆ ಸ್ವಾಗತ. ವಾಟಾಳ್ ನಾಗರಾಜ್ ಅವರ ನೇತೃತ್ವದಲ್ಲಿ ಅಖಂಡ ಕರ್ನಾಟಕ ಬಂದ್ಗೆ ಕರೆಯನ್ನ ನೀಡಲಾಗಿತ್ತು. ಈ ಸಮಯದಲ್ಲಿ ಕನ್ನಡ ಪರ ಹೋರಾಟಗಾರರಾದಂತಹ ರವಿ ಶೆಟ್ಟಿ ಹಾಗೂ ಅವರ ಸಂಗಡಿಗರನ್ನ ರಾಜಾಜಿನಗರ್ ಮೆಟ್ರೋ ಸ್ಟೇಷನ್ನ ಬಳಿ ಇರುವಂತಹ ವೃತ್ತದಲ್ಲಿ ಪೊಲೀಸರು ಬಂಧಿಸಿ ಅವರನ್ನ ಫ್ರೀಡಂ ಪಾರ್ಕ್ಗೆ ಕರೆದೊಯ್ದಿದ್ದಾರೆ.
ಬೇಕು ಬೇಕು ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿ ಬೇಕು? ಎಲ್ಲಿ ಬೇಕು? ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ಎಂಇಎಸ್ ಪುಂಡರಿಗೆ, ಶಿವಸೇನೆ ಪುಂಡರಿಗೆ.
ನಮ್ಮನ್ನ ತೆಗೆದು ಬಸ್ಸಿಗೆ ತುಂಬ್ತಾ ಇದ್ದಾರೆ, ನಮ್ಮನ್ನ ತೆಗೆದು ಬಸ್ಸಿಗೆ ತುಂಬ್ತಾ ಇದ್ದಾರೆ. ತುಂಬಬೇಕಾಗಿದ್ದು ನಮ್ಮನ್ನಲ್ಲ, ಮರಾಠಿಗರನ್ನ, ಮರಾಠಿ ಪುಂಡ್ರನ್ನ ತುಂಬಬೇಕಾಗಿದ್ದು ನಮ್ಮನ್ನ ತುಂಬ್ತಾ ಇದ್ದಾರೆ. ಒಬ್ಬ ಚಾಲಕನ ಮೇಲೆ ಹಲ್ಲೆ ನಡೀತದೆ, ಅದನ್ನ ಕೇಳುವ ಪ್ರಶ್ನೆ ಪ್ರಶ್ನೆ ಕೇಳುವ ಹಕ್ಕು ನಮ್ಮ ಸರ್ಕಾರಕ್ಕಿಲ್ಲ, ಆ ತಾಕತ್ತು ನಮ್ಮ ಸರ್ಕಾರಕ್ಕಿಲ್ಲ. ಇವತ್ತು ಹಿರಿಯ ಹೋರಾಟಗಾರರಾದಂತ ವಾಟಾಳ್ ನಾಗರಾಜ್ ಅವರು ಕರ್ನಾಟಕ ಬಂದ್ಗೆ ಬೆಂಬಲ. ಸರ್ಕಾರ ಇಷ್ಟು ಕೆಳ ರೀತಿಯಲ್ಲಿ ನಡ್ಕೊಂಡಿರೋದು ಇದೇ ಪ್ರಥಮ. ಇಷ್ಟು ಕೆಳ ಮಟ್ಟದಲ್ಲಿ ನೋಡ್ಕೊತಾ ಇದೆ. ನಾವು ಯಾವುದೇ ಕಾರಣಕ್ಕೂ ನಮ್ಮ ಹೋರಾಟ ಬಿಡಲ್ಲ, ಹೋರಾಟವನ್ನ ಯಾವ ಕಾರಣಕ್ಕೂ ಕೂಡ ನಾವು ಬಿಡಲ್ಲ. ಇದನ್ನ ಖಂಡಿತವಾಗಿಯೂ ಖಂಡಿಸ್ತೇವೆ. ಸರ್ಕಾರ ಮಾಡ್ತಾ ಇರೋದು, ಸರ್ಕಾರ ಕನ್ನಡಿಗರ ವಿರೋಧಿ ಸರ್ಕಾರ. ಏನು ಇವತ್ತು ನಾವು ಹಿರಿಯ ಹೋರಾಟಗಾರರಾದಂತ ವಾಟಾಳ್ ನಾಗರಾಜ್ ಅವರು ಒಂದು ಬಂದ್ಗೆ ಕರೆಯನ್ನ ಕೊಡ್ತಾರೆ. ಈ ಬಂದಿನ ಪ್ರಯುಕ್ತವಾಗಿ ನಾವು ಅರಿವು ಮೂಡಿಸುವಂತ ಕೆಲಸವನ್ನ ಜನರಿಗೆ ಮಾಡ್ತಾ ಇರ್ತೇವೆ. ಅವರಿಗೆ ಅರಿವು ಮೂಡಿಸುವಂತ ಕೆಲಸ ಮಾಡುವ ಸಂದರ್ಭದಲ್ಲಿ ಇವರು ನಮ್ಮನ್ನ ಏಕಾಏಕಿ ಬಂಧಿಸ್ತಾರೆ. ನೀವು ಮೆಜೆಸ್ಟಿಕ್ ಹೋಗಂಗಿಲ್ಲ, ಅಲ್ಲಿ ಬಂಧಿಸ್ತಾರೆ. ನಾವು ಮನೇಲಿ ಇರೋಂಗಿಲ್ಲ, ಅಲ್ಲಿ ಬಂಧಿಸ್ತಾರೆ. ಬಂದು ಆಫೀಸಲ್ಲಿ ಇರಂಗಿಲ್ಲ, ನಮ್ಮನ್ನ ಸುತ್ತುಗಟ್ತಾರೆ. ಏನಿದು? ನಾವು ಎಲ್ಲಿದ್ದೀವಿ? ಕರ್ನಾಟಕದಲ್ಲಿದ್ದೀವಾ ಅಥವಾ ಬೇರೆ ಎಲ್ಲಿದ್ದೀವಾ? ಕರ್ನಾಟಕದಲ್ಲಿ ಕನ್ನಡ ಕರ್ನಾಟಕರೇ ಅಲ್ಪಸಂಖ್ಯಾತರಾಗ್ತಾ ಇದ್ದಾರೆ. ಹಿರಿಯ ಹೋರಾಟಗಾರರು ಕರೆದಿರುವಂತ ಬಂದಿನ ಮೌಲ್ಯ ಏನಿದೆ ಇವತ್ತು? ಆ ಮೌಲ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಕನ್ನಡಿಗರಿಗೆ ಉದ್ಯೋಗ, ಕನ್ನಡಿಗರ ಜಲ, ನೆಲ, ಭಾಷೆ, ಇದಕ್ಕೆ ಸಂಬಂಧಪಟ್ಟಂತದ್ದು. ಇಂಥ ಒಂದು ಎಂ ಎಸ್ ಪುಂಡ್ರು, ಅಂತ ಪುಂಡ್ರನ್ನ ಅವ್ರನ್ನ ಹೆಡೆಮುರಿ ಕಟ್ಟಿ ಅಂತ ಬಿಟ್ಟು ನಾವು ಕೇಳ್ತಾ ಇದೀವಿ. ಆದ್ರೆ ಇವರು ಕಾರ್ಮಿಕ ಪರಿಷತ್ತನ್ನ ನಮ್ಮನ್ನೇ ಬಂಧಿಸುವಂತ ಕೆಲಸ ಮಾಡ್ತಾ ಇದ್ದಾರೆ, ನಮ್ಮ ನಾಯಕರನ್ನ ಬಂಧಿಸುವಂತ ಕೆಲಸ ಮಾಡ್ತಾರೆ. ಹೋರಾಟಗಾರರು ಹೆದರಲ್ಲ, ಹೋರಾಟಗಾರರು ಯಾವುದೇ ಕಾರಣಕ್ಕೂ ಹೆದರಲ್ಲ. ಹೋರಾಟಗಾರರು ತಕ್ಕನ ಬುದ್ಧಿ ಕಲ್ಸ ಕಲಿಸ್ತೇವೆ, ಹೋರಾಟ ಮುಂದುವರ್ಸ್ತಾ ಇರ್ತೀವಿ. ಇದರಿಂದ ಜೈಲಿಗೆ ಹೋಗೋದ್ರ ಸರಿ, ಏನಕ್ಕೆ ಹೋಗಿದ್ರು ಸರಿ, ಎಷ್ಟು ಕೇಸ್ ಬಿದ್ದರೂ ಸರಿ, ನಾವು ಹೆದರಲ್ಲ. ಏನು ಕನ್ನಡ ವಿರೋಧಿ ಕನ್ನಡ ವಿರೋಧಿ ಸರ್ಕಾರಕ್ಕೆ ನಾವು ಧಿಕ್ಕಾರವನ್ನು ಹೇಳ್ತೇವೆ. ಬಂದ್ ಹಾಗೆ ಆಗುತ್ತೆ. ಇವತ್ತು ಬಂದ್ ಯಾವಾಗ ಬಂದ್ ಯಶಸ್ವಿ ಆಗುತ್ತೆ ಅಂತ ಗೊತ್ತಾಯ್ತು. ನಮ್ಮನ್ನ ನಿನ್ನೆ ರಾತ್ರಿಯಿಂದ ಪೊಲೀಸರನ್ನ ಬಿಟ್ಟು ನಮ್ಮನ್ನ ಬಂದ್ ಮಾಡ್ತಾ ಇದ್ದಾರೆ. ಇದನ್ನ ನಾವು ವಿರೋಧಿಸ್ತೇವೆ, ಖಂಡಿತವಾಗಿ ವಿರೋಧಿಸ್ತೇವೆ.
ಸರ್, ಪೊಲೀಸರು ಅವ್ರನ್ನ ಹೇಳಿ ಪ್ರಯೋಜನ ಇಲ್ಲ. ಸರ್ಕಾರ ಪೊಲೀಸರಿಗೆ ಅದೇ ತರ ಆಜ್ಞೆ ಮಾಡಿದೆ. ಇವರು ಹೋರಾಟಗಾರರೆಲ್ಲ ಒಂದಾದ್ರೆ ನಮಗೆ ಸೋಲು ಖಂಡಿತ. ಅದಕ್ಕೋಸ್ಕರ ಹೋರಾಟಗಾರನ ಒಂದಾಕೆ ಬಿಡ್ತಾ ಇಲ್ಲ ಅವರು. ಹೋರಾಟಗಾರರಲ್ಲಿ ಬಿರುಕು ತಂದಿಡ್ತಾವ್ರೆ. ಹೋರಾಟಗಾರರಲ್ಲಿ ಯಾವುದೇ ತರ ಬಿರುಕು ಇಲ್ಲ. ಕನ್ನಡ ಪರ ಹೋರಾಟಗಾರರು ಎಲ್ಲರೂ ಒಗ್ಗಟ್ಟಾಗ್ತೀವಿ, ಆದ್ರೆ ಅವರು ಒಗ್ಗಟ್ಟಾಕಿ ಅವರು ಬಿಡ್ತಾ ಇಲ್ಲ. ಬಂದ ಬಂದಲ್ಲಿ ಮನೆ ಮುಂದೆ ಪೊಲೀಸು, ಆಫೀಸ್ ಮುಂದೆ ಪೊಲೀಸು, ನೂರಾರು ನೋಟಿಸ್ಗಳು. ನಾವು ಇಲ್ಲಿ ಹೋರಾಟಕ್ಕೆ ಬಂದು ಮೆಜೆಸ್ಟಿಕ್ ಹೋಗಿ ಅಲ್ಲೇ ಅರೆಸ್ಟ್ ಮಾಡಿದ್ರು. ಅಲ್ಲಿ ಬೇಡ ಅಂತ ಇಲ್ಲಿ ರಾಜಾಜಿನಗರ ಮೆಟ್ರೋ ಬಂದು ಅಲ್ಲೇ ಅರೆಸ್ಟ್ ಮಾಡ್ತಿದ್ದಾರೆ. ಏನಕ್ಕೆ ಈ ತರ ನಮ್ಮನ್ನು ಹತ್ತಿಕ್ತಿದವರು? ಇವರು ರಾಜಕೀಯದವರು ಅವರ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಅವ್ರು ಮಾಡ್ತಿದ್ದಾರೆ. ಎಂ ಇ ಎಸ್ ಅವರಿಗೆ ಅವರು ಬೆಂಬಲ ಕೊಡ್ತಿದ್ದಾರೆ, ಶಿವಸೇನೆಗೆ ಬೆಂಬಲ ಕೊಡ್ತಿದ್ದಾರೆ. ಇವತ್ತು ಕರ್ನಾಟಕದಲ್ಲಿ ಕನ್ನಡಿಗರು ಅಲ್ಪಸಂಖ್ಯಾತರಾಗಿದ್ದಾರೆ. ಇವತ್ತು ಎಲ್ಲೇ ಹೋಗ್ಲಿ ಬರೀ ಹೊರ ರಾಜ್ಯದವರೇ ಬಂದು ಕೆಲಸ, ಒಂದು ಹೋಟೆಲ್ ಆಗಲಿ, ಹೋಟೆಲ್ ಹೋಟೆಲ್ ಅವರು, ಹೋಟೆಲ್ ಕಾರ್ಮಿಕರು, ಹೋಟೆಲ್ ಮಾಲೀಕರು ಇದನ್ನ ಇವರು ಈ ದಿನ ಬಂದ್ ಮಾಡ್ಲೇಬೇಕಾಗಿತ್ತು. ಯಾಕಂದ್ರೆ ಅವ್ರಿಗೆ ಹೊಡೆತ ಬೀಳ್ತಾ ಇರೋದು. ಹೊರ ರಾಜ್ಯದವರು ಬಂದು ಇಲ್ಲಿ ಹೋಟೆಲ್ ಉದ್ಯೋಗ ಮಾಡ್ತಿದ್ದಾರೆ, ಯಾಕೆ ಇವ್ರು ಬಂದ್ ಮಾಡ್ತಿಲ್ಲ? ಇವ್ರಿಗೆ ಇದ್ರ ಬಿಸಿ ಮುಟ್ಟಿಲ್ವಾ? ಎಲ್ಲ ಮುಟ್ಟಿದೆ ಇವರಿಗೆ. ಆದ್ರೆ ಇದೆಲ್ಲ ರಾಜಕೀಯ ಪ್ರೇರಣೆ, ರಾಜಕೀಯದವರು ಇವರಿಗೆ ಪ್ರೇರಣೆ ಕೊಡ್ತಿದ್ದಾರೆ. ನಮ್ಮನ್ನ ಹತ್ತಿಕ್ಕುವಂತ ಪ್ರಯತ್ನಕ್ಕೋಸ್ಕರ ಈ ರೀತಿ ಕೆಲಸ ಮಾಡ್ತಿದ್ದಾರೆ ಇವರು. ಏನೇ ಆಗಲಿ ಇವತ್ತು ಬಂದು ಯಶಸ್ವಿ ಆಗಿದೆ ಅಷ್ಟೇ. ಧಿಕ್ಕಾರ ಧಿಕ್ಕಾರ.
ನೋಡಿ, ಇವರಿಗೆ ಮರಾಠಿ ಪುಂಡ್ರನ್ನ ಅಥವಾ ಎಂ ಎಸ್ ಪುಂಡ್ರನ್ನ ಅಥವಾ ಶಿವಸೇನೆಯನ್ನ ಹತ್ತಿಕ್ಕುವಂತ ಕೆಲಸ ಅಥವಾ ಒದ್ದು ಓಡಿಸುವಂತ ಕೆಲಸ ಇವ್ರ ಕೈಲಿ ಆಗಲ್ಲ. ಇವರಿಗೆ ನಾವು ಹೋರಾಟಗಾರರು, ಕನ್ನಡ ಪರ ಹೋರಾಟಗಾರರು, ಹೋರಾಟಗಾರನ ಬಂಧಿಸ್ತಾ ಇದ್ದಾರೆ. ಹೋರಾಟಗಾರನ ಇವತ್ತು ನಾವು ಹೋರಾಟ ಮಾಡಕ್ ಹೋದಾಗ ಅಲ್ಲಿಂದ ಬಂಧಿಸ್ ಬಂಧಿಸಿ ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇವರಿಗೆ ತಾಕತ್ತೇ ಇರೋದಾದ್ರೆ ಶಿವಸೇನೆಯನ್ನ, ಮರಾಠಿ ಪುಂಡರನ್ನ ಈ ನೆಲದಿಂದ, ಈ ಕನ್ನಡ ನಮ್ಮ ನಾಡಿನಿಂದ ಒದ್ದೋಡಿಸುವಂತ ಕೆಲಸ ತಾಕತ್ತು ಇವರಿಗೆ ಇರೋದೇ ಅಂತ ಆದ್ರೆ ನೇರವಾಗಿ ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನಿಮಗೆ ತಾಕತ್ತಿದ್ರೆ ಮರಾಠಿ ಪುಂಡರನ್ನ ಈ ನೆಲದಿಂದ ಒದ್ದು ಓಡಿಸುವಂತ ಕೆಲಸ ನೀವು ಮಾಡಿ.
ಏನೇ ಬರಲಿ ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ.
ನಾಡು ನುಡಿ ಭಾಷೆಗೆ ಬೆಂಬಲ ಕೊಡದ ಹೋಟೆಲ್ ಮಾಲೀಕರಿಗೆ, ಕನ್ನಡ ಪರ ಹೋರಾಟಕ್ಕೆ ಬೆಂಬಲ ಕೊಡದ ಹೋಟೆಲ್ ಮಾಲೀಕರಿಗೆ, ಕನ್ನಡ ಪರ ಹೋರಾಟಕ್ಕೆ ಬೆಂಬಲ ಕೊಡದ ಹೋಟೆಲ್ ಸಂಘಕ್ಕೆ, ಕನ್ನಡ ಪರ ಹೋಟೆಲ್ ಹೋರಾಟಕ್ಕೆ ಬೆಂಬಲ ಕೊಡದ ಹೋಟೆಲ್ ಮಾಲೀಕರಿಗೆ, ಕನ್ನಡ ಪರ
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
ಬೇಕೇ ಬೇಕು,
ಹೋರಾಟಕ್ಕೆ ಬೆಂಬಲ
ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು. ಮರಾಠಿ ಪುಂಡರಿಗೆ, ಎಂ ಎಸ್ ಪುಂಡರಿಗೆ, ಎಂ ಎಸ್ ಪುಂಡರಿಗೆ.
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ.
ಹೋರಾಟ ಮಾಡಕ್ ಬಿಟ್ಟಿದ್ದಾರೆ ಪೊಲೀಸೇ ಕಾರಣ. ಇವತ್ತು ಈ ಹೋರಾಟ ಮಾಡೋದಕ್ಕೆ ಪೊಲೀಸೇ ಕಾರಣ. ನಾವೆಲ್ಲೂ ಹೊರಗಡೆ ಹೋಗಂಗಿಲ್ಲ. ಈಗ ಪೊಲೀಸರ ವಿರುದ್ಧ ಹೋರಾಟ ಮಾಡ್ಬೇಕಷ್ಟೇ ಇಲ್ಲಿ ಕುತ್ಕೊಂಡು ನಾವು. ಕರ್ನಾಟಕ ಬಂದ್ ಅಂತೇಳಿ ಹದಿನೈದರಿಂದ ಒಂದು ತಿಂಗಳ ಮಧ್ಯೆನೇ ನಾವು ಕರೆ ಕೊಟ್ಟಿದ್ದೀವಿ. ಹಿರಿಯ ಹೋರಾಟಗಾರರ ಕರೆ ಕೊಟ್ಟಿದ್ದಾರೆ. ಇವರು ನಮ್ಮನ್ನು ಹತ್ತಿಕ್ಕುವಂಥ ಕೆಲಸ ರೀ. ಎಲ್ರಿ ನಿನ್ನೆ ರಾತ್ರಿಯಿಂದ ಎಲ್ಲಿಗೂ ಹೋಗಕ್ಕೆ ಬಿಡ್ತಾ ಇಲ್ಲ ನಮ್ಮನ್ನು. ನೋಟಿಸ್ ಇಷ್ಟಿಷ್ಟಿದೆ ರೀ ನೋಟಿಸು. ಒಬ್ಬ ಒಬ್ಬ ಸಂಘಟನೆಯವ್ರಿಗೆ ಇಷ್ಟಿಷ್ಟು ನೋಟಿಸ್ ಕೊಡ್ತಾರೇನ್ರಿ? ಹಾಂ, ಎತ್ತ ಹೊರಟಿದೆ ನಮ್ಮ ನ್ಯಾಯ. ಎಲ್ಲಿ ಹೋದ್ರೂ ಕೂಡ ಬೆಳಗ್ಗೆಯಿಂದ ಬೆಳಗ್ಗೆ ಒಂದು ಕಾಫಿ ಕುಡಿಯೋಕೆ ಹೊರಗಡೆ ಹೋಗಂಗಿಲ್ಲ. ನಮ್ಮ ಜೊತೆ ನಾಲ್ಕು ಜನ ಪೊಲೀಸ್. ಕಾಫಿ ಕುಡಿತೀರ ಅಂದ್ರೆ ಅದನ್ನೂ ಕುಡಿಯಲ್ಲ. ಏನು ನಮ್ಮನ್ನು ಈ ರೀತಿಯಾಗಿ ಹತ್ತಿಕ್ಕುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಯಾಕೆ? ಸರ್ಕಾರ ತನ್ನ ಎಲ್ಲಿ ಬಂದು ಯಶಸ್ವಿ ಆಗ್ತಾ ಇದೆ ಅಂತ ಗೊತ್ತಾಯ್ತು. ಬೆಳಗ್ಗೆ ಏಳು ಎಂಟು ಗಂಟೆವರೆಗೆ ಒಳ್ಳೆ ರೀತಿಯಿಂದ ಪ್ರತಿಕ್ರಿಯೆ ಸಿಗಕ್ಕೆ ಶುರುವಾಯ್ತು. ತಕ್ಷಣ ಆದೇಶ ಮಾಡಿಬಿಟ್ಟಿದೆ, ಗೃಹ ಇಲಾಖೆಗೆ ಆದೇಶ ಮಾಡಿದೆ, ಪೊಲೀಸರನ್ನು ಬಳಸ್ಕೊಂಡು ಇದನ್ನು ಸಂಪೂರ್ಣವಾಗಿ ನಿಲ್ಲಿಸಿ, ಹದಗೆಡಿಸಿ, ಹೋರಾಟಗಾರರನ್ನು ಒಬ್ಬರನ್ನು ಬಿಡಬೇಡಿ, ಎಲ್ಲ ಎತ್ತಕ್ಕ ಬನ್ನಿ ಅಂತ ಹೇಳ್ಬಿಟ್ಟು. ಇಂಥ ಒಂದು ಹೀನಾಯ ಕೃತ್ಯನ ನಾನು ಕರ್ನಾಟಕದಲ್ಲಿ ಯಾವತ್ತೂ ನೋಡಿರಲಿಲ್ಲ. Siddaramaiah ವರು ನಾನು ಕನ್ನಡ ರಾಮಯ್ಯ, ಡಿ ಕೆ ಶಿವಕುಮಾರ್ ಅವರು ಕನ್ನಡ ಬಿಟ್ಟು ನಂಗೇನು ಗೊತ್ತೇ ಇಲ್ಲ ಅಂತ ಹೇಳ್ತಾರೆ. ಬರೀ ಪತ್ರಿಕೆ ಹೇಳಿಕೆಗೆ ಮಾತ್ರ ಸೀಮಿತ ಆಗಿದೆ. ಕೃತ ಇದಾಗಿ ಕ ನೇರವಾಗಿ ಯಾವುದು ಕೂಡ ಇವತ್ತಿನವರೆಗೆ ಅವ್ರು ಮಾಡಿಲ್ಲ. ಅದನ್ನು ಅದನ್ನು ವಿರೋಧಿಸ್ತೇವೆ. ಹಿರಿಯ ಹೋರಾಟಗಾರರು ಈಗ ಮೆರವಣಿಗೆ ಬರ್ತಾ ಇದೆ. ಮೆರವಣಿಗೆಗೆ ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರುವಂಥ ಒಂದು ಎಚ್ಚರಿಕೆ ಅವ್ರಿಗೆ ಗೊತ್ತಾಗಿದೆ. ಆದ್ರಿಂದ ಅವರು ನಮ್ಮನ್ನ ಒಬ್ಬೊಬ್ಬರನ್ನೇ ಇಷ್ಟಿಷ್ಟೇ ಜನನ ತಗೊಬಂದು ಇಲ್ಲಿ ತುಂಬುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಜಗ್ಗಲ್ಲ ನಾವು. ನೀವು ಒಂದು ಕೆಲಸ ಮಾಡಿ, ಈ ರೀತಿ ದನ ದೊಡ್ಡಿಯಲ್ಲಿ ಕೂಡ ಹಾಕೋದಕ್ಕಿಂತ ತಗೊಂಡೋಗಿ ಜೈಲಿಗೆ ಹಾಕ್ಬಿಡಿ. ಕನ್ನಡಕ್ಕಾಗಿ ಜೈಲಿಗೆ ಹೋಗಿದ್ದೀವಿ ಅಂತ ಹೇಳ್ತೀವಿ. ಯಾಕೆ ದೊಡ್ಡಿಯಲ್ಲಿ ಕೂಡ ಹಾಕುವಂಥ ಕೆಲಸ ಮಾಡ್ತೀರಾ ನೀವು? ನಮ್ಮನ್ನು ಯಾಕೆ ನಮ್ಮ ಹೋರಾಟಗಳನ್ನು ಹತ್ತಿಕ್ಕುವಂಥ ಕೆಲಸ ಮಾಡ್ತೀರಾ? ಇದನ್ನು ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ ಆಗಿರ್ಬೋದು, ಹಲವಾರು ಸಂಘಟನೆಗಳಾಗಿರ್ಬೋದು, ಇದನ್ನು ಖಂಡಿಸ್ತದೆ.
ಪ್ರಮುಖ ಬೇಡಿಕೆಗಳು ಏನೇನಿದಾವೆ?
ಸರ್ ಬೇಡಿಕೆ ಏನು ಸರ್ ಕನ್ನಡಿಗರಿಗೆ? ಇವ್ರ ಬೇಡಿಕೆ ಯಾವುದೂ ಇಲ್ಲ ಇಲ್ಲಿ, ಎಲ್ಲದೂ ಬೇಡಿಕೆನೆ. ನಮ್ಮನ್ನು ಇದು ಈ ಥರ ಈ ಬಂಧನದಿಂದ ಮುಕ್ತಿ ಮಾಡಿ ನಮ್ಮನ್ನು ಎಲ್ಲಿಗೆ ನೋವಾಗಿದೆಯೋ ಅಲ್ಲಿಗೆ ಒಂಚೂರು ಮುಲಾಮ್ ಹಚ್ಚಕ್ಕೆ ಅವಕಾಶ ಕೊಡಿ ಅಂದ್ರೆ ಅರ್ಥ ಆಯ್ತಲ್ಲ. ಎಲ್ಲಿ ಸಮಸ್ಯೆ ಆಗಿದೆಯೋ ಅಲ್ಲಿ ಪ್ರತಿಭಟನೆ ಮಾಡೋಕ್ಕೆ ಅವಕಾಶ ಕೊಡಿ ಅನ್ನೋದು ಸಮಸ್ಯೆನೇ, ಇದು ಕೂಡ ನಮ್ಮ ಬೇಡಿಕೆನೆ. ಕನ್ನಡಿಗರಿಗೆ ಉದ್ಯೋಗ ಕೊಡಿ ಅನ್ನೋದು ಬೇಡಿಕೆನೆ, ಕನ್ನಡಿಗರಿಗೆ ನೀರು ಕೊಡಿ ಅನ್ನೋದು ಬೇಡಿಕೆನೆ, ಕನ್ನಡಿಗರ ಪರವಾಗಿ ನಿಲ್ಲಿ ಅನ್ನೋದು ಬೇಡಿಕೆನೆ, ಕನ್ನಡಿಗರಿಗೆ ಹೊಡೆದನಿಗೆ ಶಿಕ್ಷೆ ಕೊಡಿ ಅನ್ನೋದು ಬೇಡಿಕೆನೆ. ಒಂದೆರಡಲ್ಲ, ಎಲ್ಲದೂ ಬೇಡಿಕೆನೆ. ಆದ್ರೆ ನಮ್ಮ ಬೇಡಿಕೆ ಯಾವುದು ಈಡೇರಿಸಲ್ಲ. ಅವ್ರೇನಿದ್ರು ಪೊಲೀಸರು ಬರ್ತಾರೆ, ಎತ್ತಕೊಂಬಂದು ಬಿಡ್ತಾರೆ, ಇಷ್ಟೇ. ಸರ್ಕಾರಕ್ಕೆ ಯಾಕೆಂತ ಹೇಳಿದ್ರೆ ಅದಕ್ಕೆ ಆದಂಥ ಒಂದು ಗೌರವ ಇರೋದ್ರಿಂದ, ಆ ಇಲಾಖೆಗೆ ಗೌರವ ಇರೋದ್ರಿಂದ, ಇಲಾಖೆ ಮೇಲೆ ಹೆದರ್ತಾರೆ ಅನ್ನೋ ಒಂದು ಭಯ ಇರೋದ್ರಿಂದ ನಮ್ಮನ್ನು ಅವ್ರನ್ನ ಬಿಟ್ಕೊಂಡು ಹತ್ತಿಕ್ಕುವಂಥ ಕೆಲಸ ಮಾಡ್ತಾರೆ. ಅವ್ರು ನೋಡಿದ್ರೆ ಅಲ್ಲಿ ಸಿಡಿ ಎಂಥದೋ ಹನಿ ಟ್ರ್ಯಾಪ್ ಅಂತೆ, ಆ ಟ್ರ್ಯಾಪ್ ಅಂತೆ, ಸದನದಲ್ಲಿ ಸದನ ಸದನದ ಮೌಲ್ಯತೆಯನ್ನು ಸಂಪೂರ್ಣ ಕಳೆದ್ಬಿಟ್ಟಿದ್ದಾರೆ.
ಇವತ್ತು ಯಾರಾದರೂ ಒಂದು ಸಣ್ಣ ತಪ್ಪು ಮಾಡಿದ್ರೆ, ಪೊಲೀಸ್ ಸಿಬ್ಬಂದಿ ತಪ್ಪು ಮಾಡಿದ್ದೆ ಹೋದಾದ್ರೆ ಏ ಸಸ್ಪೆಂಡ್ ಅಂತ ಹೇಳ್ತಾರೆ. ಇವ್ರನ್ನ ಯಾರು ಸಸ್ಪೆಂಡ್ ಮಾಡೋದು? ಹನಿ ಟ್ರಾಪಿಗೆ ಹೋಗಿದ್ದಾರೆ, ಅವ್ರನ್ನ ಹೆಂಗ್ ಸಸ್ಪೆಂಡ್ ಮಾಡ್ತಾರೆ? ಅದೆಲ್ಲ ಕಣ್ಣು ಒರೆಸುವಂಥದ್ದು. ಅದು ಹದಿನೆಂಟು ಹದಿನೆಂಟು ಜನನ ಹಾಕಿದ್ದು ಯಾಕೆ ಅಂತ ಹೇಳಿದ್ರೆ ಅದೇನು ಹೇಳ್ತಾರಲ್ಲ, ನಾವು ಹೊಡೆದಾಗ ಮಾಡ್ತೀನಿ, ನೀ ಹತ್ತಂಗೆ ಮಾಡು ಅಂತ ಹೇಳೋದು. ಒಬ್ಬ ಪೊಲೀಸ್ ಸಿಬ್ಬಂದಿ ಏನಾದ್ರು ತಪ್ಪು ಮಾಡಲಿ, ಒಬ್ಬ ಸಣ್ಣ ಪುಟ್ಟ ಅದೇ ಸಿಬ್ಬಂದಿ ಅಧಿಕಾರಿಗಳು ತಪ್ಪು ಮಾಡಲಿ, ಸಸ್ಪೆಂಡ್ ಅಂತಾರೆ. ಇವರು ಹನಿ ಟ್ರಾಪ್ ಹನಿ ಟ್ರಾಪಿಗೆ ಒಳಗಾಗಿದ್ದಾರೆ, ಹನಿ ಟ್ರಾಪ್ ಮಾಡಿಸ್ತಾ ಇದ್ದಾರೆ, ಏಡ್ಸಿಗೆ ಇಂಜೆಕ್ಷನ್ ಕೊಡ್ತಾ ಇದ್ದಾರೆ. ಆದರೆ ಅವ್ರನ್ನ ಅರೆಸ್ಟ್ ಮಾಡೋ ಶಕ್ತಿ ನಮ್ಮ ಸರ್ಕಾರಕ್ಕಿಲ್ಲ. ಇಷ್ಟೊಂದು ಹೀನಾಯ ಕ ಇದು ಬರಬಾರ್ದು. ಇದು ಸಂವಿಧಾನ ನಾಶ ಆಗುವಂಥದ್ದು, ಪ್ರಜಾಪ್ರಭುತ್ವ ನಾಶ ಆಗುವಂಥ ಕೆಲಸ ಕೈ ಹಾಕಿದೆ. ಹಿರಿಯ ಹೋರಾಟಗಾರರಾದಂಥ ವಾಟಾಳ್ ನಾಗರಾಜ್ ಅವರ ಕರೆದಿರೋಂಥ ಬಂದನ್ನ ಹತ್ತಿಕ್ಕದಕ್ಕೆ ಇಡೀ ಸರ್ಕಾರ ಇಷ್ಟೊಂದು ಇದು ಮಾಡಬೇಕಾ? ಇಷ್ಟೊಂದು ಹರಸಾಹಸ ಪಡಬೇಕಾ? ನಾಚಿಕೆಗೇಡು. ಸೇಮ್ ಸೇಮ್ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ ಸೇಮ್ ಆಗ್ಬೇಕು. ಗೂಂಡಗಳನ್ನ ಬಿಡ್ತಾರೆ, ನಮ್ಮನ್ನ ಹಿಡಿತಾರೆ.
ನಡೀತಾ ಇದ್ದಾರೆ.
ನಾಚಿಕೆ ಆಗ್ಬೇಕಣ್ಣ ಈ ರಾಜಕಾರಣಿಗಳಿಗೆ, ಅಧಿಕಾರಿಗಳಿಗೆ.
ಕನ್ನಡ ಪರ ಹೋರಾಟಗಾರನ ಬಂಧಿಸಿ ಇವರು
ಆ ಹೆಂಗೆ
ತೆಗೆದು ಲೈವ್ ಮಾಡೋಣ
ಈ ತರ ಅನ್ಯಾಯ ತೋರಿಸ್ತಾರೆ.
ಏನೋ ಒಳ್ಳೆ.
ಅದನ್ನ ಕೇಳ್ತಾ ಇಲ್ಲ. ಇವತ್ತು ನಮ್ಮ ಕರ್ನಾಟಕದ ಬಸ್ಗಳನ್ನ ಮಸಿ ಬೆಳೀತಾ ಇದ್ದಾರೆ, ಅದನ್ನ ಕೇಳ್ತಾ ಇಲ್ಲ. ಇವತ್ತು ಕನ್ನಡಿಗರು ಒಂದು ಕನ್ನಡಕ್ಕಾಗಿ, ನಾಡು ನುಡಿ ಜಲ ಹೋರಾಟಕ್ಕಾಗಿ ನಾವು ಹೋರಾಟಕ್ಕೆ ಬಂದಾಗ ನಮ್ಮನ್ನ ಕೈದಿಗಳ ರೀತಿಯಲ್ಲಿ ತಗೊಂಬಂದು ಹಾಕೊಂತ ಇದ್ದಾರೆ. ನೂರಾರು ಪೊಲೀಸ್ಗಳನ್ನ ಕೊಟ್ಟು ಪಾಪ ಅವ್ರೇನ್ ಮಾಡ್ತಾರೆ? ಆದೇಶ ಕೊಟ್ಟಿರೋದು ಈ ಸರ್ಕಾರ, ಪೊಲೀಸ್ ಅವ್ರಿಗೆ ಕೊಟ್ಟಿರೋದು ಪಾಪ ಅವರು. ಅದು ಅವ್ರೇನ್ ಮಾಡ್ತಾರೆ ಇವಾಗ ನಮ್ಮನ್ನ? ಎಲ್ಲಿ ಇವಾಗ ಮೌರ್ಯ ಸರ್ಕಲ್ ಹತ್ರ ನಿಂತಿದೀವಿ, ಒಂದ್ ನಿಮಿಷ ಕೂಡ ಅಲ್ಲಿ ನಿಲ್ಲಂಗಿಲ್ಲ. ಏನ್ ನಾವೇನ್ ಕಳ್ಳರ, ನಾವೇನ್ ಕೈದಿಗಳ? ಕನ್ನಡಕ್ಕಾಗಿ ಕನ್ನಡ ಜಲ ನಾಡಿ ನುಡಿ ಹೋರ ಹೋರಾಟಕ್ಕೆ ಮಾಡುವಾಗ ನಮಗೆ ಈ ರೀತಿಯಾದಂಥ ಅನ್ಯಾಯ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಈ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಕನ್ನಡಿಗರು ಇನ್ಮೇಲೆ ನಾವು ಕನ್ನಡಿಗರಾಗಿ ಇಲ್ಲಿ ಇರ್ಬೇಕಂದ್ರೆ ನಮ್ಮ ಸರ್ಕಾರ ಮೊದಲಾಗಿ ಸಿದ್ದರಾಮಯ್ಯ ಸಾಹೇಬ್ರು, ಡಿ ಕೆ ಶಿವಕುಮಾರ್ ಸಾಹೇಬ್ರು ಎಲ್ಲರೂ ಎಚ್ಚೆತ್ಕೊಳ್ಬೇಕು. ಇವತ್ತು ನಿಧಾನವಾಗಿ ಹೋರಾಟ ಮಾಡ್ರಿ, ಹೋಟ್ಲುಗಳನ್ನ ಇದು ಮಾಡಬೇಡ್ರಿ, ಅಂಗಡಿಗಳನ್ನ ಇದು ಮಾಡಬೇಡ್ರಿ. ಏನ್ ಒಂದು ದಿನ ದುಡಿಲಿಲ್ಲ ಅಂದ್ರೆ ಸತ್ತೋಗ್ಬಿಡ್ತಾರ ಜನ. ಇವತ್ತು ಹೇಳಿದ್ರು ಬೆಂಬಲ ಕೊಡ್ರಿ ಅಂತ ಕೇಳ್ತಾ ಇದೀವಿ, ಯಾರಿಗಾಗಿ ಕೊಡ್ತಾ ಇದಾರೆ? ನಿಮಗಾಗಿನೇ ರೀ, ನಮ್ಮ ಮನೆಗಾಗಿ, ನಮ್ಮ ಹೆಂಡತಿ ಮಕ್ಕಳಿಗಾಗಿ ನಾವಿಲ್ಲಿ ಬಂದಿಲ್ಲ. ನಮ್ಮ ಕರ್ನಾಟಕ ರಾಜ್ಯಕ್ಕಾಗಿ, ನಮ್ಮ ಕನ್ನಡಿಗರಿಗಾಗಿ ನಾವು ಬಂದಿರೋದಿಲ್ಲಿ. ಒಬ್ರು ಒಬ್ರು ಇಲ್ಲ, ಅವ್ರವ್ರ ಅವರ ರೀತಿಯಲ್ಲಿ ಓಡಾಡೋದು. ಅಲ್ಲಿ ನೋಡಿದ್ರೆ ಬರ್ಬೇಕಾದ್ರೆ ಟ್ರಾಫಿಕ್ ಎಲ್ಲ ಕಡೆ ಗಾಡಿ ಯಥಾಸ್ಥಿತಿಯ ರೀತಿಯಲ್ಲಿ. ನಿಜವಾಗ್ಲೂ ನಾವು ಕನ್ನಡಿಗರ ಇಲ್ಲ ದೇ ನಮ್ಮ ನಾಡಿನ ದ್ರೋಹಿಗಳ ಅನಿಸ್ತದೆ. ಕನ್ನಡಕ್ಕೆ ಗೌರವನೇ ಇಲ್ಲ. ಇವತ್ತು ಹೊರ ರಾಜ್ಯಗಳಿಂದ ಬಂದು ಇವತ್ತು ಅವ್ರು ಗೂಂಡಾಗಿರಿಗಳು ಮಾಡ್ತಾ ಇದ್ದಾರೆ, ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಈ ಎಂ ಎಸ್ ಸರ್ಕಾರದವರು ಅವ್ರದೇ ಆದಂತಹ ಸಂಘಟನೆಗಳು ಮಾಡ್ತಾ ಇದ್ದಾರೆ. ಯಾಕೆ ಬಿಡ್ಬೇಕು ಅವ್ರಿಗೆ? ನೀವು ಎಚ್ಚೆತ್ಕೊಂಡು ಸರಿಯಾದಂತ ಸಮಯದಲ್ಲಿ ನಾವು ಮಾಡ್ತಾ ಇರೋ ಹೋರಾಟ, ನಮ್ಮ ಮುಖ್ಯ ಕನ್ನಡ ಚಳುವಳಿ ಹೋರಾಟಗಾರರಾದಂತ ನಮ್ಮ ವಾಟಾಳ್ ನಾಗರಾಜ್ ಸರ್ ಕಡೆಯಿಂದ ಸಾರಾ ಗೋವಿಂದ್ ಸರ್ ಅವರು ಎಲ್ಲರೂ ಕರೆ ಕೊಟ್ಟರು. ಈ ಕರೆಗೆ ನಮಗೆ ಮರ್ಯಾದೆ ಇಲ್ಲ. ಇವತ್ತು ಯಾರೇ ಒಂದು ಹೋರಾಟಗಾರರು ಬಂದ್ರೆ ಇವತ್ತು ತಗೊಂಬಂದು ಫ್ರೀಡಂ ಪಾರ್ಕ್ ಅಲ್ಲಿ ಕೂಡಾಕ್ತಾ ಇದ್ದೀರಾ.
ಯಾಕೆ ನಮ್ಗೇನು ಅಧಿಕಾರ ಇಲ್ವಾ ನಮ್ಮ ನಾಡು ನುಡಿ ಜಲಕ್ಕಾಗಿ ಮಾತಾಡಕ್ಕೆ? ನಮ್ಮ ಕನ್ನಡಿಗನ ಒಬ್ಬನ ಹೊಡಿತಾರೆ, ನಾವು ಕೇಳಬಾರ್ದಾ? ಇವತ್ತು ಗೂಂಡಾಗಿರಿ ಕೆಲ್ಸಗಳು ಅಲ್ಲಲ್ಲಿ ನೋಡಿದ್ರೆ ಈ ಬೇರೆ ಬೇರೆ ರಾಜ್ಯದವ್ರು ಬಂದು ಈ ರೀತಿ ದೌರ್ಜನ್ಯಗಳು ಮಾಡ್ತಾ ಇದ್ದಾರೆ, ನಮ್ಮನ್ನೇ ತುಳಿತಾ ಇದ್ದಾರೆ. ಇವತ್ತು ಒಂದು ಪೆಟ್ರೋಲ್ ಬಂಕ್ ಹೋದ್ರೆ, ಒಂದು ಹೋಟೆಲ್ಗೆ ಹೋದ್ರೆ, ಎಲ್ಲೇ ಕಾರ್ಮಿಕದಲ್ಲಿ ಹೋದ್ರೆ ಹಿಂದಿ ಮಾತಾಡ್ರಿ ಅಂತ ಕೇಳ್ತಾನೆ, ಬ್ಯಾಂಕಲ್ಲಿ ಕೇಳಿದ್ರೆ ಹಿಂದಿ ಮಾತಾಡಿ ಅಂತ ಕೇಳ್ತಾನೆ, B M R C L ಅಲ್ಲಿ ಹಿಂದಿ, ಎಲ್ಲಿ ನೋಡಿದ್ರೆ ಹಿಂದಿಗಳು. ಇವರೇ ಬಂದು ಇವತ್ತು ನಮ್ಮ ಕರ್ನಾಟಕ ರಾಜ್ಯನ ಹಾಳು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಕನ್ನಡಿಗರಿಗೆ ಕೆಲಸ ಇಲ್ಲ, ಸರಿಯಾದಂತ ರೀತಿಯಾದಂತ ಯಾವುದೇ ಒಂದು ಸೌಕರ್ಯಗಳಿಲ್ಲ. ಇವತ್ತೆಲ್ಲ ಹೋದ್ರು ಏಯ್ ಕನ್ನಡ ಮಾತಾಡೋದು ಏನಕ್ಕೆ ಕನ್ನಡ, ಕನ್ನಡ ಇಲ್ಲ ಅಂತ ಕೇಳ್ತಾರೆ. ಇನ್ನು ಮುಂದೆ ಅದೇ ರೀತಿಯಾಗಿ ಆಗುತ್ತೆ. ಈ ರೀತಿಯಾಗಿ ಸರ್ಕಾರ ಕನ್ನಡಿಗರನ್ನ ಕೂಡಾಕಿ ಕೈದಿಗಳ ರೀತಿ ಕಳ್ಳರ ತರ ತಮ್ಮ ನಮ್ಮನ್ನ ಹಾಕ್ತಾರೆ. ನಾವು ಕಳ್ಳರಲ್ಲ, ಈ ಹೋರಾಟ ನಿಲ್ಲಲ್ಲ. ನಾವು ಸಾಯೋವರೆಗೂ ನಾವು ಪ್ರತಿ ಕ್ಷಣ ನಮ್ಮ ಕನ್ನಡಕ್ಕಾಗಿ ನಾವು ಹೋರಾಡ್ತೀವಿ, ಹೋರಾಡ್ತಾನೆ ಇರ್ತೀವಿ.
ನಮಸ್ಕಾರ, ನಾವು ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು ರಾಮಚಂದ್ರ ಹೂಡಿಚಿನ್ನಿ. ಏನಿವತ್ತು ನಮ್ಮ ರಾಜ್ಯದಲ್ಲಿ ಹೋರಾಟವನ್ನು ಕರ್ನಾಟಕ ಬಂದ್ ಇಪ್ಪತ್ತೆರಡರಂದು ಇವತ್ತು ಬಂದನ್ನು ಕರೆ ಕೊಟ್ಟಿದ್ದರು ವಾಟಾಳ್ ಸಾಹೇಬರು ಮತ್ತು ಸಾರಾ ಗೋವಿಂದ ಸಾಹೇಬರು. ಕನ್ನಡ ಒಕ್ಕೂಟ ಮತ್ತು ಎಲ್ಲ ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳಿಗೆ ಕರೆ ಕೊಟ್ಟಿದ್ದರು. ಆ ಒಂದು ನಿಟ್ಟಿನಲ್ಲಿ ಇವತ್ತು ಮಹದೇವಪುರ ವ್ಯಾಪ್ತಿಯಲ್ಲಿ, ಕೆ ಆರ್ ಪುರಂ ವ್ಯಾಪ್ತಿಯಲ್ಲಿ ಸಂಪೂರ್ಣವಾಗಿ ನಮಗೆ ಸ್ವಯಂ ಪ್ರೇರಿತವಾಗಿ ಬಂದನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಎಲ್ಲ ಅಂಗಡಿ ಮುಕ್ಕಟ್ಟುಗಳು, ಬೀದಿ ವ್ಯಾಪಾರಿಗಳು ಮತ್ತು ಹೋಟೆಲ್ ಮಾಲೀಕರು ಮತ್ತು ಏನು ರಾಜಸ್ಥಾನಿ ಸಂಘದ ಎಲ್ಲ ಪದಾಧಿಕಾರಿಗಳು ಎಲ್ಲರೂ ನಮಗೆ ಸಂಘಟನೆಗೆ ಬೆಂಬಲ ಕೊಟ್ಟು, ಗೌರವ ಕೊಟ್ಟು ಈ ಒಂದು ಬಂದ್ಗೆ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಜೊತೆಗೆ ಏನಿವತ್ತು ಸರ್ಕಾರಗಳು ನಮ್ಮ ರಬ ಮೂಲಭೂತ ಸೌಕರ್ಯಗಳು ರೈತರಿಗೆ ಮಹದಾಯಿ, ಕಳಸ ಬಂಡೂರಿ, ಮೇಕೆದಾಟು ಯೋಜನೆ ಮಾಡಿಲ್ಲ. ಜೊತೆಗೆ ಮೆಟ್ರೋ ಸಂಸ್ಥೆಯಲ್ಲಿ ಹೊರ ರಾಜ್ಯದವ್ರನ್ನ ತಗೊಂಬಂದು ಕೆಲಸ ಕೊಡೋದಕ್ಕೆ ಮುಂದಾಗಿದ್ದಾರೆ. ಅವ್ರಿಗೆಲ್ಲ ನಮ್ಮ ಧಿಕ್ಕಾರ ಇರುತ್ತೆ. ಜೊತೆಗೆ ಏನು ಇವತ್ತು ಎಮ್ ಎ ಎಸ್ ಪುಂಡರು ಕರ್ನಾಟಕದ ನಮ್ಮ ಕಾರ್ಮಿಕರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ, ಪದೇ ಪದೇ ಕೆಣಕುವಂಥ ಕೆಲಸ ಮಾಡ್ತಾ ಇದ್ದಾರೆ. ಎಮ್ ಎ ಎಸ್ ಮತ್ತು ಶಿವಸೇನೆ ಪುಂಡರ ವಿರುದ್ಧ ಕ್ರಮ ತಗೊಬೇಕು, ಅವ್ರನ್ನ ಗಡೀಪಾರು ಮಾಡಬೇಕು. ಜೊತೆಗೆ ನಮ್ಮ ರಾಜ್ಯದ ಜನತೆಗೆ ಸರೋಜಿನಿ ಮಹಿಷಿ ಏನು ನಮ್ಮ ಮಹಿಷಿಯವರ ಆದೇಶ ಏನಿತ್ತು ಅದನ್ನು ಜಾರಿ ಮಾಡಬೇಕು. ನಲವತ್ತು ಪರ್ಸೆಂಟ್ ಕನ್ನಡಿಗರಿಗೆ ಕೆಲಸ ಕೊಡಬೇಕು ಅನ್ನೋದೇ ನಮ್ಮ ಗುರಿ. ಯಾಕೆಂದರೆ ಮಕ್ಕಳು ಓದಿ ಸುಮಾರು ಡಬಲ್ ಡಿಗ್ರಿ, ತ್ರಿಬಲ್ ಡಿಗ್ರಿ ಮಾಡಿ ಮೋ ಸೆಕ್ಯೂರಿಟಿ ಕೆಲಸ, ಕೂಲಿ ಕೆಲಸ, ವಾಚ್ಮೆನ್ ಇದು ಕಾರ ಹೌಸ್ ಹೌಸ್ ಕೀಪಿಂಗ್ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಅದರ ವಿರುದ್ಧವಾಗಿ ಇವತ್ತು ನಾವು ನಾವೆಲ್ಲರೂ ವಿರೋಧ ವ್ಯಕ್ತಪಡಿಸ್ತಾ ಇದ್ದೀವಿ. ಮತ್ತು ಏನು ಈ ಬಂದ್ಗೆ ಯಶಸ್ವಿ ಮಾಡಿಕೊಟ್ಟಂಥ ಎಲ್ಲ ನನ್ನ ಕಾರ್ಯಕರ್ತರಿಗೆ, ಎಲ್ಲ ನನ್ನ ಬೀದಿ ಬೀದಿ ವ್ಯಾಪಾರಿಗಳಿಗೆ ಮತ್ತು ಆಟೋ ಘಟಕಗಳಾದ ಎಲ್ಲ ಪದಾಧಿಕಾರಿಗಳಿಗೂ ಅಭಿನಂದನೆಗಳು ಸಲ್ಲಿಸಿ, ಜೊತೆಗೆ ನಾವು ಸದಾ ನಮ್ಮ ನಾಡು ನುಡಿ ಜಲದ ವಿಚಾರ ಬಂದಾಗ ನಾವೆಲ್ಲರೂ ಜೊತೆಗಿರ್ತೀವಿ, ಹೋರಾಟಕ್ಕೆ ಮುಂದಾಗಿರ್ತೀವಿ ಅಂತೇಳಿ ನನ್ನ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೀನಿ.
ಬೇಕು ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಕನ್ನಡದ ಅಭಿಮಾನ ಇರ್ತಕ್ಕಂಥವ್ರು, ಕನ್ನಡದ ಸ್ವಾಭಿಮಾನ ಇರ್ತಕ್ಕಂಥವ್ರು, ಪ್ರಾದೇಶಿಕ ಇಚ್ಛಾಶಕ್ತಿ ಇರ್ತಕ್ಕಂಥವ್ರು, ಈ ನಾಡಿನ ಹುಟ್ಟಿ ನನ್ನ ಋಣ ಈ ನೆಲಕ್ಕೆ ಅನ್ಕೊಂಡಿರೋನು ಎಲ್ಲರೂ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಯಾರೂ ಬೆಂಬಲ ಕೊಡ್ದಲ್ಲ ಹಿಂದೆ ಹೋಗಿಲ್ಲ. ಯಾರು ಕೊಟ್ಟಿಲ್ಲ ಅಂದರೆ ಅವರು ನಾಡದ್ರೋಹಿಗಳು, ಕನ್ನಡ ವಿರೋಧಿಗಳು. ರಾಣಿ ಚೆನ್ನಮ್ಮನ ಬೆನ್ನಿಗೆ ಚೂರು ಹಾಕಿರಲ್ಲ ಮಲ್ಲಪ್ಪ ಶೆಟ್ಟಿ, ಆ ವಂಶಸ್ಥರು ಮಾತ್ರ ಕೊಟ್ಟಿಲ್ಲ ಬೆಂಬಲ. ನೂರಕ್ಕೆ ನೂರು ಈ ಹೋರಾಟ ಯಶಸ್ವಿಯಾಗಿದೆ. ಪೊಲೀಸ್ಗಳನ್ನ ಹಾಕೊಂಡು ನಮಗಿಂತ ಎರಡು ಪಟ್ಟು ಪೊಲೀಸ್ ಹಾಕಿ ದಮನ ಮಾಡೋದು ಅದನ್ನ ತಾಕತ್ ತೋರಿಸ್ದಂಗೇನ್ರಿ ಸರ್ಕಾರ? ನಾಚಿಕೆ ಆಗ್ಬೇಕು. ಮೇಕೆದಾಟು ಹೋರಾಟ ಮಾಡಿದಾರಲ್ಲ, ಅವ್ರ ಹೋರಾಟನ ಹಿಂಗೆ ದಮನ ಮಾಡಿದ್ರೆ ಮೇಕೆದಾಟು ಹೋರಾಟದಿಂದ ಇವತ್ತು ಹೊರ ಆತ ರಾಜ್ಯದ ಇದನ್ನ ಹಿಡಿದಿದಾರಲ್ಲ, ಸರ್ಕಾರ ರಚಿಸಿದಾರಲ್ಲ, ಅವ್ರಿಗೆಲ್ಲ ಇರಬೇಕಾಗಿದ್ದು. ಆದ್ರಿಂದ ಹೋರಾಟದಿಂದ ಬಂದ ಸರ್ಕಾರ ಈ ನಾಡಿನ ಜನರಿಗೆ ಮೋಸ ಮಾಡಿದೆ. ಹಿಟ್ಲರು ಸರ್ವಾಧಿಕಾರಿ ಸರ್ಕಾರದ ಧೋರಣೆ ತೋರಿಸಿದ್ದಾರೆ. ಇವರಿಗೆ ತಕ್ಕ ಪಾಠವನ್ನು ಕನ್ನಡ ನಾಡಿನ ಜನ ಕಲಿಸೇ ಕಲಿಸ್ತಾರೆ. ಇನ್ನು ಮುಂದೆ ಅಲ್ಲ, ನಮ್ಮ ಬೇಡಿಕೆ ಈಡೇರೋವರೆಗೂ ಹೋರಾಟಗಳು ನಡೀತಾನೆ ಇರುತ್ತೆ. ಯಾವ ರೀತಿ ಯಾವ ಸ್ವರೂಪ ಅಂತಕ್ಕಂಥದ್ದು ಆ ಸಂದರ್ಭಕ್ಕೆ ಮೂಡಿಬರುತ್ತೆ.
ಸರ್, ಈ ಹೋರಾಟ ಬಂದ್ಬಿಟ್ಟು ನಾವು ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ. ಫಸ್ಟು ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇಲ್ಲಿ ನ್ಯಾಯ ಕೇಳೋಕೆ ಬಂದವ್ರನ್ನೆಲ್ಲ ಅರೆಸ್ಟ್ ಮಾಡ್ತಾ ಇದ್ದೀರಲ್ಲ, ಇದು ನ್ಯಾಯನಾ ನಿಮಗೆ? ನೀವು ಈ ಕೆಲಸನ ಆ ಬೆಳಗಾವಿಲಿ ನಮ್ಮ ಕರ್ನಾಟಕದ ಡ್ರೈವರ್ ಮೇಲೆ ಮಸಿ ಬೆಳೆಯುವಾಗ ಬಸ್ ಮೇಲೆ ಕಪ್ಪು ಮಸಿ ಬೆಳಬೇಕಾದ್ರೆ ಆ ಪುಂಡನ್ನ ಅರೆಸ್ಟ್ ಮಾಡಿದ ಅಂತಂದರೆ ಈ ಹೋರಾಟದ ಹೋರಾಟನೇ ಇರ್ತಾ ಇರಲಿಲ್ಲ. ನೀವು ಯಾವ ರೀತಿ ನ್ಯಾಯ ಕೊಡ್ತಾ ಇದ್ದೀರಾ ಸರ್ಕಾರದವ್ರು, ನಮಗೊಂದು ಅರ್ಥ ಆಗ್ತಾ ಇಲ್ಲ. ದಯಮಾಡಿ ಸಿದ್ದರಾಮಯ್ಯ ಅವರೇ, ನಿಮ್ಮನ್ನ ಕನ್ನಡ ರಾಮಯ್ಯ ಅಂತಾರೆ, ಪ್ರತಿಯೊಬ್ಬರು ಪ್ರೀತಿಸ್ತಾರೆ. ಆ ಬ ಆ ಮಾತನ್ನ ಉಳ್ಸ್ಕೊಬೇಕು ಅಂತಂದ್ರೆ ನೀವು ದಯವಿಟ್ಟು ಯಾರು ತಪ್ಪು ಫಸ್ಟ್ ಮಾಡಿದ್ನೋ ಅವ್ರನ್ನ ಒದ್ದು ಒಳಗಡೆ ಹಾಕಿ, ಅವಾಗ ನ್ಯಾಯ ಸಿಗ್ದ ಅಂತಂದ್ರೆ ಪ್ರತಿಯೊಬ್ಬ ಕನ್ನಡಿಗರಿಗೂ ನ್ಯಾಯ ಸಿಗ್ದಂಗೆ ಆಗುತ್ತೆ. ಪ್ರತಿ ಟೈಮಲ್ಲಿ ಒಂದು ಹೇಳೋಕೆ ಇಷ್ಟ ಬೀಳ್ತೀನಿ, ಪ್ರತಿ ಏನಾದರೂ ಇದೇ ಕೆಲಸನ ಪಾಕಿಸ್ತಾನವರು ನಮ್ಮದು ಕಾಶ್ಮೀರ ಅಂತ ಬಂದು ಗಲಾಟೆ ಮಾಡಬೇಕಾದ್ರೆ ದೇಶ ದೇಶನ ಹತ್ಕೊಂಡು ಉರಿಯುತ್ತೆ. ಬೆಳಗಾವಿಯಲ್ಲಿ ಇದ್ಕೊಂಡು ನಮ್ಮ ಕರ್ನಾಟಕ ಕರ್ನಾಟಕದ ಅನ್ನ ತಿನ್ಕೊಂಡು ನೀರು ಕುಡ್ಕೊಂಡು ಗಾಳಿ ಕುಡ್ಕೊಂಡು ಬೆಳಗಾವಿ ನಮ್ಮದು, ಬಾ ಕನ್ನಡ ನಮ್ದಲ್ಲ, ನಮ್ಮ ಭಾಷೆ ಅಲ್ಲ, ಮರಾಠಿ ನಮ್ಮದು ಅಂತ ಪ ಮಾ ಪುಂಡಾಟಿಕೆ ಮಾಡ್ತಾರಲ್ಲ, ಅಂಥವ್ರನ್ನೆಲ್ಲ ಹುಡುಕಿ ಅವ್ರನ್ನೆಲ್ಲ ಒದ್ದು ಮಹಾರಾಷ್ಟ್ರಕ್ಕೆ ಓಡಿಸಿ ಗಡಿಪಾರು ಮಾಡಿ ನನ್ನ ಮಕ್ಕಳನ್ನ. ಅಂಥ ಪುಂಡ್ರ ನನ್ನ ಮಕ್ಕಳಿಗೆ ನೀವು ಯಾವಾಗ ಪ ಗಡಿಪಾರು ಮಾಡ್ತೀರೋ ಅಲ್ಲಿವರೆಗೂ ನಮ್ಮ ಕರ್ನಾಟಕದಲ್ಲಿ ಈ ರೀತಿಯಾದಂತಹ ಗಲಭೆಗಳು ಸೃಷ್ಟಿ ಮಾಡ್ತಾ ಇರ್ತಾರೆ. ಇದಕ್ಕೆಲ್ಲ ಸರ್ಕಾರನೇ ಕಾರಣ ಆಗುತ್ತೆ. ದಯವಿಟ್ಟು ಇಂಥ ಪುಂಡ್ರಿಗೆ ಒದ್ದು ಒಳಗಾಕದ ಅಂತಂದ್ರೆ ಈ ರೀತಿಯಾದಂತಹ ಯಾವುದೇ ಕಹಿ ಘಟನೆಗಳು ನಡೆಯಲ್ಲ ಅಂತ ಹೇಳಕ್ಕೆ ಇಷ್ಟ ಬೀಳ್ತಾ ಇದ್ದೀನಿ.
ಖಂಡಿತವಾಗ್ಲೂ ಸರ್, ಈ ಹೋರಾಟ ಏನಾಗಿದೆ ಗೊತ್ತಾ? ಸಿಂಪಲ್ ಇಷ್ಟೇ ಕೇಳಿ. ನಮ್ಮ ಉದ್ದೇಶ ಇರ್ತಕ್ಕಂಥದ್ದು
ಎಮ್ ಇ ಎಸ್ ಪದೇ ಪದೇ ರಾಜ್ಯೋತ್ಸವ ಮಾಡಬೇಕಾದ್ರೆ ಏನು ಕರಾಳ ದಿನಾಚರಣೆ ಆಚರಣೆ ಮಾಡೋದಾಗಿರ್ಬೋದು, ಜೊತೆಗೆ ಬಂದು ಕಳಸಾ ಬಂಡೂರಿ ವಿಚಾರದಲ್ಲಿ ಅದು ಅವಾಗಲಿಂದನೂ ಹೋರಾಟ ಮಾಡ್ತಾನೆ ಬರ್ತಾ ಇದ್ದಾರೆ ರೈತರು. ರೈತರ ಮೇಲೆ ಹಲ್ಲೆ ಆಯ್ತೆ ಹೊರತು ಆ ಹೋರಾಟಕ್ಕೆ ನ್ಯಾಯ ಸಿಗಲಿಲ್ಲ. ಎರಡನೇ ವಿಚಾರ. ಮೂರನೇದು ಬಂದು ಸತತವಾಗಿ ಕನ್ನಡಿಗರ ಮೇಲೆ ಆಗ್ತಾ ಇರ್ತಕ್ಕಂಥ ಹಿಂದಿ ಹೇರಿಕೆ. ನಮಗೆ ಎರಡು ನುಡಿಯನ್ನು ತರಬೇಕು ನಮ್ಮ ರಾಜ್ಯಕ್ಕೆ. ಮತ್ತು ಉತ್ತರ ಕರ್ನಾಟಕದ ಭಾಗದಲ್ಲಿ ಇವತ್ತು ಒಂದಷ್ಟು ಕೂಗಿದೆ, ನಮ್ಮ ರಾಜ್ಯದ ಏನೋ ಜಿಲ್ಲೆಗಳಿಗೆ ಒಂದಷ್ಟು ಅಭಿವೃದ್ಧಿಯನ್ನು ಒತ್ತು ಕೊಡಬೇಕು ಅನ್ನೋದನ್ನು ಉದ್ದೇಶ ಇಟ್ಕೊಂಡು ಆಯ್ಕೆ ಮಾಡಿ ಕಳಿಸಿರ್ತಕ್ಕಂಥ ಜನಪ್ರತಿನಿಧಿಗಳು ಏನಿದ್ದಾರೆ ಇವರು, ಇವ್ರ ಉದ್ದೇಶ ನಾವು ಆಯ್ಕೆ ಮಾಡಿ ಕಳಿಸಿರೋದು ಜನಪರವಾಗಿ ನಿಲ್ಲಿ, ನಾಡ ಪರವಾಗಿ ನಿಲ್ಲಿ. ಈಗ ಒಂದು ಒಳ್ಳೆ ಸಮಯ ಸಿಕ್ಕಿದೆ ಸರ್. ನಾವು ಒಂದು ಇಪ್ಪತ್ತು ಬೇಡಿಕೆ ಏನು ವಾಟಾಳ್ ಸರ್ ಇಪ್ಪತ್ತು ಬೇಡಿಕೆಯನ್ನು ಇಟ್ಟಿದ್ದಾರೆ, ಆ ಇಪ್ಪತ್ತು ಬೇಡಿಕೆಯನ್ನು ಪೂರ್ಣ ಮಾಡೋದಕ್ಕೆ ಸೆಷನ್ ನಡೀತಾ ಇದೆ, ಅವಕಾಶ ಇತ್ತು. ನೀವು ಅದನ್ನೆಲ್ಲ ಬಿಟ್ಬಿಟ್ಟು ಸಿ ಡಿ ಹಿಡ್ಕೊಂಡು, ಪೆನ್ ಡ್ರೈವ್ ಹಿಡ್ಕೊಂಡು, ಹನಿ ಟ್ರಾಪ್ ಅಂದ್ಕೊಂಡು ಒಂದು ಘನತೆ ಗೌರವ ವಿಧಾನಸೌಧ, ಕೆಂಗಲ್ ಹನುಮಂತಯ್ಯನವರು ಕಟ್ಟಿದಂಥ ವಿಧಾನಸೌಧ ನಮ್ಮ ಇಡೀ ಕರ್ನಾಟಕದ ಜನರ ನಾಡಿ ಮಿಡಿತ, ನಮ್ಮ ಶಕ್ತಿ ಕೇಂದ್ರ, ಈ ಒಂದು ಘನತೆಯನ್ನು ಹಾಳು ಮಾಡ್ತಕ್ಕಂಥ ಕೆಲಸವನ್ನು ಏನು ಮಾಡ್ತಾ ಇದ್ದೀರಲ್ಲ ನೀವು ಎಮ್ ಎಲ್ ಎಗಳು ಯಾರ್ಯಾರು ಅಲ್ಲಿ ನೀವು ಒಳಗಡೆ ಹೋಗಿ ಕೂತ್ಕೋತಿದ್ದೀರಲ್ಲ, ನಿಮಗೆ ನಿಜಕ್ಕೂ ನಾಚಿಕೆ ಮಾನ ಮರ್ಯಾದೆ ಏನಾದರೂ ಇದೆಯಾ? ಏನಕ್ಕೋಸ್ಕರ ನಿಮ್ಮನ್ನು ಕಳಿಸಿರೋದಲ್ಲಿ ಸಿ ಡಿ ಪೆನ್ ಡ್ರೈವ್ ಇಟ್ಕೊಳ್ಳೋದಕ್ಕೆ ನಿಮ್ಮನ್ನು ಕಳಿಸಿರೋದು? ಒಂದು ಸಿ ಡಿ ಅಂಗಡಿ ಹಾಕ ಕೂತ್ಕೊಳ್ಳಿ, ಬೇರೆಯವ್ರಿಗೆ ಅವಕಾಶ ಕೊಡಿ, ರಾಜೀನಾಮೆ ಕೊಡಿ, ಬೇರೆಯವರಾದ್ರೂ ಜನಪರವಾಗಿ ಕೆಲಸ ಮಾಡ್ತಾರೆ, ಹೋರಾಟ ಮಾಡ್ತಾರೆ. ನೀವು ಯಾವುದನ್ನು ಮಾಡದೆ ನೀವು ಮಾಡಲ್ಲ. ಇಲ್ಲಿ ನಾವೆಲ್ಲ ಹೋರಾಟಕ್ಕೆ ಬಂದರೆ ಬಸ್ಗಳಲ್ಲಿ ಪೊಲೀಸ್ ವ್ಯವಸ್ಥೆನ ಬಳಸ್ಕೊಂಡು ನಮ್ಮನ್ನು ಹತ್ತಿಕ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಇವತ್ತು ಮನೆಯಿಂದ ಹೊರಗಡೆ ಬಂದಂಥ ಹೋರಾಟಗಾರರು ಪ್ರತಿಯೊಬ್ಬರು ಹೋರಾಟಕ್ಕಂತ ನೀನು ಬಂದಿದ್ದು ಎಲ್ಲರೂ ಸಾವಿರಾರು ಜನ ಬಂದರು ಗುಂಪು ಗುಂಪಲ್ಲಿ. ನಿಮ್ಗೊಂದು ಹೇಳ್ತೀನಿ ನೋಡಿ, ಬೆಳಿಗ್ಗೆ ಯಾರೋ ಒಬ್ರು ಒಂಬತ್ತು ಮುಕ್ಕಾಲು ಒಂಬತ್ತು ನಲ್ವತ್ತಕ್ಕೆ ಕಾಲ್ ಮಾಡ್ತಾರೆ ನನಗೆ, ಸರ್ ನಾವು ಒಂದು ಇಪ್ಪತ್ತೈದು ಜನ ಇದ್ದೀವಿ, ಎಲ್ಲಿ ಬರಬೇಕು ಅಂತ ಹೇಳಿ. ಸರ್ ಇಲ್ಲಿ ಬನ್ನಿ ಅಂತೇಳಿ ಫೋನ್ ಕಟ್ ಮಾಡ್ತೀನಿ ಸರ್, ಐದು ನಿಮಿಷ ಬಿಟ್ಟು ಕಟ್ ಮಾಡಿದ್ರೆ ಅವ್ರು ಪೊಲೀಸ್ ಸ್ಟೇಷನ್ ಒಳಗವ್ರೆ. ಅಂದರೆ ಸಿಂಪಲ್ ಇಷ್ಟೇ, ನೀವು ಗುಂಪು ಗುಂಪನ್ನು ಚದುರಿಸಿ ಹೋರಾಟವನ್ನು ಹಚ್ಚಿಕ್ತಿ ಎಲ್ಲರನ್ನು ಕರ್ಕೊಬಂದು ಸ್ವತಂತ್ರ ಉದ್ಯಾನವನಕ್ಕೆ ಬಿಟ್ಬಿಟ್ಟು ಬಂದು ನೀರಸ ಪ್ರತಿಕ್ರಿಯೆ ಹೋರಾಟ ಎಲ್ಲ ಬಿಡಿ, ಹೊರಗಡೆ ನೋಡ್ತೀವಿ ತೋರಿಸ್ತೀವಿ ಹೋರಾಟವನ್ನು ಹೆಂಗೆ ಮಾಡಬೇಕು ಅಂತ ಹೇಳಿ ನೀವು ಕರ್ಕೊಂಬಂದು ಬ್ಯಾರಿಕೇಡ್ ಹಾಕ್ಬಿಟ್ಟು ಒಳಗಡೆ ನಿಲ್ಲಿಸ್ಬಿಟ್ಟು ಹೋರಾಟ ಬಂದು ಹಂಗಲ್ಲ. ನಮ್ಮ ಉದ್ದೇಶ ಏನಿತ್ತು ಇವತ್ತು, ನಮ್ಮ ಹೋರಾಟದ ಪೂರ್ಣ ಉದ್ದೇಶ ಜನರಿಗೆ ತಲುಪಿದೆ. ನಮ್ಮ ಹೋರಾಟದ ಪೂರ್ಣ ಉದ್ದೇಶ ಈಗ ನೀವು ನೋಡಿದರೆ ಡಿ ಸಿ ಎಂ ಅವರು ಸಿ ಎಂ ಅವರು ಮಾತಾಡಿದ್ದನ್ನು ನೋಡಿದ್ರಿ ಮಾಧ್ಯಮಗಳೆಲ್ಲ, ಅಂದ್ರೆ ಅರ್ಥ ಏನು, ನಮ್ಮ ಹೋರಾಟ ಏನಕ್ಕೋಸ್ಕರ ನಾವು ಮಾಡ್ತಾ ಇದೀವಿ ಅನ್ನೋದು ಅವ್ರಿಗೆ ತಲುಪಿದೆ. ಅಷ್ಟು ಸಾಕು. ಇನ್ನು ಮುಂದಿನ ದಿನಗಳಲ್ಲಿ ಅವರು ಅದನ್ನು ಗಣನೆಗೆ ತೆಗೆದುಕೊಂಡು ನಮ್ಮ ಪರವಾಗಿ ನಿಲ್ಲಬೇಕಾದಂಥ ಕೆಲಸವನ್ನು ಅವ್ರು ಮಾಡಬೇಕು. ಅವ್ರು ಮಾಡಲಿಲ್ಲ ಅಂದರೆ ನಾವು ಅವರ ವಿರುದ್ಧ ಧಿಕ್ಕಾರವನ್ನು ಕೂಗ್ತಾ ಇರ್ತೀವಿ, ಜನಪರವಾದಂಥ ಕೆಲಸವನ್ನು ನಾವು ಮಾಡ್ತಾನೆ ಇರ್ತೀವಿ.
ಸರ್, ಒಂದ್ ಕಡೆ ನೀವು ಹೇಳಿದ್ರಿ ನೀರಸ ಪ್ರತಿಕ್ರಿಯೆ ಇದೆಲ್ಲ ಬೇರೆ ಆಗಿದೆ, ಆದರೆ ಜನರಲ್ಲಿನೇ ಈಗ ಎಲ್ಲ ನಾವು ಎಲ್ಲ ಕಡೆ ಹೋಗಿ ಬಂದಿದ್ದಾವೆ.
ಹಾಂ
ಜನರೆಲ್ಲರೂ ಜ- ತಮ್ಮ ಹಿಂದಿನ ಜೀವನ, ಹಿಂದಿನ ಶಾಪ್ ಎಲ್ಲವೂ ಓಪನ್ ಇದೆ. ಹೇಗೆ ಜೀವನ ನಡೀತದೆ ಹಾಗೆ ನಡೀತಾ ಇದೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಹಾಂ ಸರ್, ಜನರು ಉಸಿರಾಡೋರು ಉಸಿರಾಡ್ತಾನೆ ಇದ್ದಾರೆ, ಊಟ ಮಾಡೋರು ಊಟ ಮಾಡ್ತಾ ಇದ್ದಾರೆ, ನೀರು ಕುಡಿಯೋರು ನೀರು ಕುಡಿತಾನೆ ಇದ್ದಾರೆ. ಎಲ್ಲರೂ ಜನ ಮಾಡಬೇಕಾದನ್ನು ಮಾಡಲೇಬೇಕಲ್ವಾ ಸರ್? ನಮ್ಮ ಉದ್ದೇಶ ಏನು, ಇನ್ನೊಬ್ಬರಿಗೆ ತೊಂದರೆ ಕೊಟ್ಟು ನಮ್ಮ ಹೋರಾಟವನ್ನು ನಾವು ಯಶಸ್ವಿಗೊಳಿಸಬೇಕು ಅನ್ನೋದಲ್ಲ. ನಾವು ಮನವಿಯನ್ನು ಮಾಡಿದ್ದು, ಈ ಥರ ಬಂದ್ ಮಾಡ್ತಾ ಇದ್ದೀವಿ, ಕರ್ನಾಟಕದ ಜನತೆ ನಮಗೆ ಸ್ಪಂದಿಸಿ, ಇದು ನಿಮ್ಮ ಪರವಾದಂಥ ಹೋರಾಟ, ನಿಮ್ಮಗಳ ಪರವಾಗಿ ನಾವು ನಿಂತ್ಕೊಂಡಿದ್ದೀವಿ ಅಂತಂತ ಹೇಳಿ ನಾವು ಹೋರಾಟವನ್ನು ಮಾಡಿರ್ತಕ್ಕಂಥದ್ದು. ಸಾಕಷ್ಟು ಜನ, ಶೇಕಡ ಎಪ್ಪತ್ತರಷ್ಟು ಜನ ಸರ್ ಸಮ್ಮ ಬೆಂಬಲ ಕೊಟ್ಟಿದ್ದಾರೆ. ಈಗ ನಾನು ಬೆಳಿಗ್ಗೆ ನಮ್ಮ ಮನೆಯಿಂದ ವಾಟಾಳ್ ಸರ್ ಮನೆ ಹತ್ರ ಹೋದೋ, ಕಾಲ್ ಕರೆ ಮಾಡಿದರು. ಸಹಜವಾಗಿ ಹೋದರೆ ಒಂದು ಒಂದೂವರೆ ಗಂಟೆ ಟೈಮ್ ಬೇಕು ಸರ್ ಅಲ್ಲಿಂದ ಅವ್ರ ಮನೆಗೆ ತಲುಪೋದಕ್ಕೆ. ಕೇವಲ ಇಪ್ಪತ್ತೈದು ನಿಮಿಷಕ್ಕೆ ಅವ್ರ ಮನೆಗೆ ಬಂದು, ಅಂದ್ರೆ ಅರ್ಥ ಏನು, ವಾಹನಗಳ ಓಡಾಟ ಸಹಜವಾಗಿ ಕಡಿಮೆ ಆಗಿದೆ ಇವತ್ತು. ಒಂದಷ್ಟು ಮಟ್ಟದಲ್ಲಿ ಬಂದಿನ ಪರಿಣಾಮ ಬಿಸಿ ಖಂಡಿತವಾಗಲೂ ಯಾರಿಗೆ ತಲುಪಬೇಕು ತಟ್ಟಬೇಕು ತಲುಪಿದೆ. ಸ ಬೆಂಬಲ ಕೊಟ್ಟಿರ್ತಕ್ಕಂಥವ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಯಾರು ಬೆಂಬಲ ಕೊಟ್ಟಿಲ್ಲ ಅವ್ರಿಗೂ ಅಭಿನಂದಿಸಬೇಕು, ನಾವೇನು ಮಾಡೋದಕ್ಕಾಗಲ್ಲ. ಆದರೆ ಅವರು ಅರ್ಥ ಮಾಡ್ಕೋಬೇಕು, ಇವತ್ತೇನೇ ಮಾಡಿದ್ರು ಅದು ನಮ್ಮ ಪರವಾಗಿ ಮಾಡಿದ್ದಾರೆ ಅನ್ನೋದನ್ನು ಗಣನೆಗೆ ತಗೊಂಡು ದಯವಿಟ್ಟು ಈ ವಿಚಾರದಲ್ಲಿ ಮಂತ್ರಿಗಳು, ಶಾಸಕರು ಯಾರಿದ್ದೀರಾ, ದಯವಿಟ್ಟು ನಮ್ಮ ಕನ್ನಡಿಗರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ನೀವು ಕೊಡ್ಸೋಕ್ಕಾಗಲಿಲ್ಲ ಅಂತಂದರೆ ದಯವಿಟ್ಟು ನೀವೆಲ್ಲರೂ ಕುರ್ಚಿಯಿಂದ ಕೆಳಗಿಳಿದ್ಬಿಡಿ, ಎಲ್ಲರೂ ಸಿ ಡಿನೋ ಪೆನ್ ಡ್ರೈವಿನೋ ಮಾರ್ಕೊಂಡಿರಿ ಅಂತ ಹೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ಸರ್, ಈಗ ಎಸ್ ಎಲ್ ಸಿ ಎಕ್ಸಾಮ್ ನಡೀತಾ ಇದೆ, ಅದ್ರ ನಡುವೆನೂ ನೀವು ಹೋರಾಟ ಮಾಡ್ತೀರಾ ಸರ್? ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಈಗ ಮೊದಲು ಏನಾಗಿತ್ತು ಗೊತ್ತಾ, ಇದು ಏನು ಎಸ್ ಎಲ್ ಸಿ ಎಕ್ಸಾಮ್ ಇದೆ ಅಂತ ಹೇಳಿ ಬಂದನ್ನ ಅನೌನ್ಸ್ ಮಾಡಿದಾಗ ನಮಗೆ ಮಾಹಿತಿ ಇರಲಿಲ್ಲ. ಅನೌನ್ಸ್ ಆಗೋಯ್ತು. ಮುಂದೆ ನಮಗೆ ಒಂದು ನಾಲ್ಕೈದು ದಿನ ಇದೆ ಅಂದಾಗ ಅದು ಗಮನಕ್ಕೆ ಬಂತು, ಈ ಥರ ಇದೆ ಅಂತ ಹೇಳಿ. ಆದರೆ ನಮ್ಗೆ ಇನ್ನೊಂದು ವಿಚಾರ ಗೊತ್ತಾಯಿತು, ಶನಿವಾರ ಆದ್ದರಿಂದ ಇವತ್ತು ಎಕ್ಸಾಮ್ ಇಲ್ಲ, ನಿನ್ನೆ ಇತ್ತು, ಮತ್ತು ಸೋಮವಾರ ಇದೆ ಅನ್ನೋದು ಒಂದು ಗೊತ್ತಾಯಿತು. ಹಾಗಾಗಿ ನಾವು ಈಗ ಒಂದು ನಿಮಿಷ ವಿದ್ಯಾರ್ಥಿಗಳಿಗೆ ತೊಂದರೆ ಕೊಟ್ವಾ? ಇಲ್ಲ. ಪರೀಕ್ಷೆ ಬರ್ತಕ್ಕಂಥವ್ರಿಗೆ ತೊಂದರೆ ಕೊಟ್ವಾ? ಇಲ್ಲ. ಯಾರಿಗಾರು ಹಿಡ್ಕೊಂಡು ಇಲ್ಲ ನೀನು ಅದನ್ನೇ ಮಾಡಬೇಕು ಇದನ್ನೇ ಮಾಡಬೇಕು ಅಂತ ಏನಾದ್ರು ಒತ್ತಾಯ ಮಾಡಿದ್ವಾ, ಅವ್ರ ಮೇಲೆ ಏನಾದ್ರು ಜಗಳ ಮಾಡಿದ್ವಾ? ಇಲ್ಲ. ಎಲ್ಲ ಶಾಂತಿಯುತವಾಗಿ ಮಾಡಿದ್ವು. ಬಟ್ ಸಾಕಷ್ಟು ಜನ ಬೆಂಬಲ ಕೊಟ್ಟರು. ಆ ಬೆಂಬಲದಿಂದ ಇವತ್ತು ಯಶಸ್ವಿಯಾಗಿದೆ. ಒಟ್ಟಾರೆಯಾಗಿ ನಮ್ಮ ಹೋರಾಟಕ್ಕೆ ಜಯವಾಗಿದೆ ಸರ್ ಇವತ್ತು. ಅಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸತ್ತೋದ್ರು ಸತ್ತೋದ್ರು ಬೆಳಗಾವಿ ನಮ್ಗೆ, ವಡೆ ಪೈಸಾ ನಿಮ್ಗೆ, ನಮ್ಮದು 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 ಎಂದೆಂದು ನಮ್ಮದು. ಸತ್ತರು ಸತ್ತರು ಸತ್ತೋದ್ರಪ್ಪ ಸತ್ತೋದ್ರು. ಕನ್ನಡಿಗರ ರಕ್ಷಣೆ ಮಾಡದ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕನ್ನಡಿಗರ ರಕ್ಷಣೆ ಮಾಡದ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ನಿಷೇಧಿಸಿ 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 ನಿಷೇಧಿಸಿ. ರಾಜ್ಯದಲ್ಲಿ ಎಂಇಎಸ್ ಸಂಘಟನೆಯನ್ನು ನಿಷೇಧಿಸಬೇಕು. ರಾಜ್ಯದಲ್ಲಿ ಎಂಇಎಸ್ ಸಂಘಟನೆಯನ್ನು ನಿಷೇಧಿಸಬೇಕು. ನಿಷೇಧಿಸಿ ನಿಷೇಧಿಸಿ, ತೊಲಗಿಸಿ ತೊಲಗಿಸಿ. ಬೆಳಗಾವಿ ಜಿಲ್ಲಾ ಶಾಸಕರಿಗೆ ಹೇಳಿ ಧಿಕ್ಕಾರ. ಬೆಳಗಾವಿ ಜಿಲ್ಲಾ ಶಾಸಕರಿಗೆ ಹೇಳಿ ಧಿಕ್ಕಾರ. ಬೆಳಗಾವಿ ನಮ್ಗೆ, ಬೆಳಗಾವಿ ನಮ್ದು. ಎಂಇಎಸ್ ಪುಂಡರಿಗೆ ಹೇಳಿ ಧಿಕ್ಕಾರ. ಕನ್ನಡಿಗರನ್ನು ರಕ್ಷಣೆ ಮಾಡದ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೆಳಗಾವಿ ಜಿಲ್ಲೆಯ ಶಾಸಕರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು.
ಇದಾಗಿತ್ತು ಇವತ್ತಿನ ಸುದ್ದಿ. ನಮಸ್ಕಾರ.